ಡಿ ಬಾಸ್ ಡಿ ಬಾಸ್ ಅಂತಾರಲ್ಲ, ಡಿ ಬಾಸ್ ಅದೇನೋ ಶಾಮಿಯಾನ ಎಲ್ಲ ಹಾಕೋರಂತೆ ಸ್ಟೇಷನ್ಗೆ. ಇವನ್ನ ಕರ್ಕೊಂಡು ಹೋಗ್ಬಿಟ್ಟು, ಸರ್ ನಿಮ್ಮ ಕಾಲಿಗೆ ಬೀಳ್ತೀನಿ, ನೀವು ಡಿ ಬಾಸ್ ಡಿ ಬಾಸ್ ಅಂತ ರಾತ್ರಿ ಹೊತ್ತು ಎದ್ಬಿಟ್ಟು ಕನ್ವರ್ಸ್ತಾವ್ ಸರ್. ಸರ್ ನಮ್ಮ ಬಾಸ್ ಹೊಡಿಬೇಡಿ ಸರ್, ನಮ್ಮ ಬಾಸ್ ಹೊಡಿಬೇಡಿ ಅಂತ ಹೋಗಿ ಒದ್ದಾಡ್ತಾನೆ. ನನ್ನ ಕೈಲಿ ನೋಡೋಕ್ಕಾಯ್ತಲ್ಲ ಸರ್. ದಯವಿಟ್ಟು ಡಿ ಬಾಸ್ಗೆ ಏನೇನು ಮರ್ಯಾದೆ ಮಾಡಬೇಕು ಅಂತಿದ್ರು ಅದು ದಯವಿಟ್ಟು ಇವನಿಗೂ ಮಾಡಿ ಸರ್. ಕರ್ಕೊಂಡೋಗಿ ಸರ್ ಒಳಗಡೆ ಚೆನ್ನಾಗಿ ಹಾಕೊಂಡು ರುಬ್ಬಿಟ್ಟು ಕಳಿಸಿ ಸರ್ ಈಚೆ.
ಯಾರಮ್ಮ ನೀನು ಅಂತ ಕೇಳ್ತಾರೆ.
ಸರ್ ನಾ ಸರ್ ನಾ ಅವ್ರ ಅಮ್ಮ ಸರ್, ತಾಯಿಯಾಗಿ ನಾನು ಅವನ ಆಸೆ ಪೂರೈಸಿಲ್ಲ ಅಂದರೆ ನಾನು ಇದ್ರು ಒಂದೇ ಸತ್ರು ಒಂದೇ ಸರ್. ದಯವಿಟ್ಟು ಕರ್ಕೊಂಡೋಗಿ. ಯಾವಾಗಲೂ ಡಿ ಬಾಸ್ ಡಿ ಬಾಸ್ ಅಂತ ಹಿಂಗೆ ಹಿಂಗೆಲ್ಲ ಮಾಡ್ತಾನೆ ಸರ್. ಇದು ಈ ಭುಜ ಎಲ್ಲ ಎತ್ತಕ್ಕ ಸರ್, ಎಲ್ಲ ಹಿಂಗೆ ಬಗ್ಗೋಗ್ಬಿಡ್ಬೇಕು. ಹಂಗೆ ಚೆನ್ನಾಗಿ ಚಟ್ನಿ ಮಾಡಿ ಸರ್ ಇವನಿಗೆ. ಡಿ ಬಾಸ್ನ ಕರೆದ್ಬಿಟ್ಟು ಅವ್ರಿಗೇನು ಸನ್ಮಾನ ಮಾಡಬೇಕು ಅಂತಿದ್ರು ಅದೆಲ್ಲ ಇವ್ರಿಗೆ ಕೊಡಿ ಸರ್. ಸರ್ ಡಿ ಬಾಸ್ ಹೊಡಿಬೇಡಿ ಹೊಡಿಬೇಡಿ ಹೊಡಿಬೇಡಿ, ಹಂಗೆ ಹೊಡೀರಿ, ನಮ್ಮ ಬಾಸು ನಮ್ಮ ಬಾಸು ಅಂತ ಸರ್ ಚೆನ್ನಾಗಿ ಹಾಕೊಂಡು ರುಬ್ಬಿಟ್ಟು ಕಳಿಸಿ ಸರ್. ನಾನು ಇಲ್ಲೇ ಕಾಯ್ತಾ ಇರ್ತೀನಿ ಸರ್, ದಯವಿಟ್ಟು ಕಳಿಸಿ ಸರ್. ನನ್ನ ಮಗ ಈ ಥರ ಕಷ್ಟಪಡ್ತಾರೋದು, ಅವ್ನು ನಿದ್ದೆ ಇಲ್ಲದೆ ಕನ್ವರ್ಸ್ತಾ ಇರೋದು, ಊಟ ಇಲ್ಲ ಸರ್, ಮೂರು ದಿವಸದಿಂದ ಊಟ ಮಾಡಿಲ್ಲ ಸರ್ ಅವನು.
ಹೌದಾ?
ಹೌದು, ಅದಕ್ಕೆ ಅವ್ನು ಊಟ ಮಾಡದೇ ಇರೋದು ನನಗೆ ನೋಡೋಕೆ ಚೆನ್ನಾಗಿ ರುಬ್ಬಿಟ್ಟು ಕಳಿಸಿ ಸರ್, ಆಮೇಲೆ ಊಟ ಹಾಕ್ತೀನಿ ಮನೆ ಕರ್ಕೊಂಡು ಹೋಗ್ಬಿಟ್ಟು ಅಂತ ಹೇಳ್ತೀನಿ.